ಆದ್ಮೇಲೆ ಗಮನಿಸಿ, ಇದು ಹಲಸಿನ ಬಾಕ್ಸ್ ಆಯ್ತು. ಇದು ಒಂದು ಬಾಕ್ಸ್ ಅಂದ್ರೆ ನಲವತ್ತೆಂಟು ನಲವತ್ತೆಂಟು ಅಡಿಯಲ್ಲಿ ಒಂದು ಬಾಕ್ಸ್ ಆಯ್ತು ಇದು. ಈಗೆಲ್ಲ ಅಲ್ಲಿ ನಡಕ್ ಶುರು ಮಾಡಿದ್ದಾರೆ, ಅದು ನಡ್ತಾರೆ. ನಾವು ಒಂದು ಬಾಕ್ಸ್ ನಟ್ಟ ಮೇಲೆ ಇನ್ನೊಂದು ಬಾಕ್ಸಿಗೆ ಎಷ್ಟು ದೂರ ಇರಬೇಕು ನೋಡಿ. ಒಂದು ಬಾಕ್ಸಿಂದ ಇನ್ನೊಂದು ಬಾಕ್ಸಿಗೆ ನಮಗೆ ಹದಿನೆಂಟು ಅಡಿ ಗ್ಯಾಪ್ ಕೊಟ್ಬಿಟ್ಟು ನಾವು ಇನ್ನೊಂದು ಬಾಕ್ಸನ್ನು ಕ್ರಿಯೇಟ್ ಮಾಡ್ಬೋದು. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಒಂದು ಬಾಕ್ಸ್ ಮಾಡಿ ಇನ್ನೂ ಇನ್ನೊಂದು ಬಾಕ್ಸ್ ಮಾಡ್ಬೇಕಾದ್ರೆ ಹದಿನೆಂಟು ಅಡಿ ಗ್ಯಾಪ್ ಕೊಡಬೇಕು. ಆ ಹದಿನೆಂಟು ಅಡಿ ಗ್ಯಾಪ್ ಕೊಡೋಕೆ ಆಗಲಿಲ್ಲ ನಿಮ್ಗೆ, ಇನ್ನೂ ಜಮೀನು ಚೆನ್ನಾಗಿ ವಿಶಾಲವಾಗಿದೆ ಅಂದರೆ ಇಪ್ಪತ್ನಾಲ್ಕು ಅಡಿ ಗ್ಯಾಪ್ ಕೊಡಬೇಕು. ನಾವು ಇಲ್ಲಿ ಏನು ಮಾಡಿದ್ದೀವಿ, ನಾವು ಬೇರೆ ತೋಟಗಳೆಲ್ಲ ಹದಿನಾರು ಅಡಿ ಗ್ಯಾಪ್ ಕೊಟ್ಟಿದ್ದೀವಿ, ಹದಿನೆಂಟು ಅಡಿ ಗ್ಯಾಪ್ ಕೊಟ್ಟಿದ್ದೀವಿ. ಇಲ್ಲಿ ಇವಾಗ ನಿಮಗೆ ಇಪ್ಪತ್ನಾಲ್ಕು ಅಡಿ ನೋಡಿ. ಅಲ್ಲಿ ನಮ್ಮದು ಅದಕ್ಕೆ ಹೇಳೋದು ನಾನು, ಪ್ರತಿಯೊಂದು ನಾವು ಗಿಡವನ್ನು ಡ್ರಿಪ್ ಮಾಡುವಾಗ ಆರಾರು ಅಡಿ ಆರಾರು ಅಡಿಗೆ ಲೈನ್ ಮಾಡ್ಕೊಂಡಿರ್ತೀವಿ. ಈ ಆರಾರು ಅಡಿ ಆರಾರು ಅಡಿಗೆ ಲೈನ್ ಮಾಡ್ಕೊಂಡಾಗ ಅಲ್ಲಿ ನಮ್ಗೆ ಏನಾಗುತ್ತೆ ಅಂದರೆ ಈ ಥರ forty eight forty eight box ಮಾಡೋಕ್ಕೆ ತುಂಬ ಅನುಕೂಲ ಆಗ್ತದೆ. ಈಗ ಇಲ್ಲಿಂದ ಆರು, ಹನ್ನೆರಡು, ಹದಿನೆಂಟು, ಇಪ್ಪತ್ನಾಲ್ಕು ನೋಡಿ, ಇಪ್ಪತ್ನಾಲ್ಕು ಅಡಿ ಗ್ಯಾಪ್. ಆ ಬಾಕ್ಸಿಂದ ಈ ಬಾಕ್ಸ್ಗೆ ಇಪ್ಪತ್ನಾಲ್ಕು ಅಡಿ ಗ್ಯಾಪ್ ಕೊಟ್ಟು ಇಲ್ಲಿ ಇವಾಗ ನಾವು ಬೇರೆ ಥರದ ಬಾಕ್ಸನ್ನು ಇಲ್ಲಿ ಮಾಡ್ತಾ ಇದ್ದೀವಿ. ಇಲ್ಲಿ ಯಾವ ಬಾಕ್ಸ್ ಮಾಡ್ತೀವಿ? ನೇರಳೆ. ಬನ್ನಿ ಈ ಕಡೆ ಎಲ್ಲ ಗಿಡ ಗಿಡ ಕೊಡೋರು ಬನ್ನಿ. ಇದು ನೇರಳೆ ಬಾಕ್ಸ್. ಇಲ್ಲಿ ನೋಡಿ, ಇಲ್ಲೂ ಎಲ್ಲ ಗುಂಡಿ ಎಲ್ಲ ರೆಡಿಯಾಗಿದೆ. ಬನ್ನಿ, ನೇರಳೆ ಬಾಕ್ಸ್ ಗಿಡಗಳು ತಗೊಂಡು ಬನ್ನಿ. ಗುಂಡಿಗಳು ರೆಡಿ ಇದೆ, ಇನ್ನೂ ಗಿಡ ಮಡಗಿಲ್ಲ. ಆಗ್ಲೇ ಎಲ್ಲ ವರ್ಮಿಂಗ್ ಕಾಂಪೋಸ್ಟ್ ನಡಕ್ಕೆಲ್ಲ ರೆಡಿ ಆಗಿದೆ. ಇದರೆಲ್ಲ ವರ್ಮಿಂಗ್ ಕಾಂಪೋಸ್ಟ್ನ ನಾವು ಯಾವಾಗಲೂ ಚೀಲದಲ್ಲಿ ತಂದು ತುಂಬಿಟ್ಕೊಳ್ಬೇಕು. ಯಾಕೆಂದರೆ ವರ್ಮಿಂಗ್ ಕಾಂಪೋಸ್ಟು ಯಾವಾಗಲೂ ಬಿಸಿಲಿಗೆ ಬೀಳಬಾರ್ದು. ಬಿಸಿಲಿಗೆ ಬಿದ್ದರೆ ಅದ್ರ ಶಕ್ತಿ ಕಡಿಮೆ ಆಗ್ತದೆ. ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ ಬಹುತೇಕ ವರ್ಮಿಂಗ್ ಕಾಂಪೋಸ್ಟನ್ನು ನಾವು ಚೀಲದಲ್ಲಿ ತರೋದು. ಅದು ಹಾಕೋವರೆಗೂ ಅದು ಚೀಲದೊಳಗೆ ಇರಬೇಕು. ಆಮೇಲೆ ನೇರವಾಗಿ ಅದು ಭೂಮಿಗೆ ಹೋಗಬೇಕು. ಎಲ್ಲೋ ಒಂದು ಸೆಕೆಂಡು ಹತ್ತು ಸೆಕೆಂಡ್ ಬಿದ್ದರೆ ತೊಂದರೆ ಇಲ್ಲ. ಈಗ ನೋಡ್ಕೊಳ್ಳಿ, ಇದು ನೇರಳೆ ಬಾಕ್ಸು. ಇಲ್ಲಿ ಸೆಂಟರ್ ಪಾಯಿಂಟಲ್ಲಿ ಒಂದು ಸೆಂಟರ್ ಪಾಯಿಂಟಲ್ಲಿ ಒಂದು ನೇರಳೆ ತಗೊಂಡು ಬನ್ನಿ. ಆಮೇಲೆ ಇನ್ನೊಬ್ಬರು ಅಲ್ಲಿ ಮಾವು ರೆಡಿ ಇಟ್ಕೊಂಡು, ಮಾವು ಅಲಸ ಹಾಂ ಇಟ್ಕೊಳ್ಳಿ. ಇದು ನೇರಳೆ ನೋಡಿ, ಇಲ್ಲಿ ಸೆಂಟರ್ ಪಾಯಿಂಟಲ್ಲಿ ಒಂದು ನೇರಳೆ, ಆ ಮೂಲೆಯಲ್ಲಿ ಒಂದು ನೇರಳೆ, ಆ ಮೂಲೆಯಲ್ಲಿ ಒಂದು ನೇರಳೆ, ಆ ಮೂಲೆಯಲ್ಲಿ ಒಂದು ನೇರಳೆ. ಇದು ನೇರಳೆ ಬಾಕ್ಸು. ಅಲ್ಲಿ ಮಾಡಿದ ನಾವಾಗಲೇ ಹಲಸಿನ ಬಾಕ್ಸು, ಇದು ನೇರಳೆಯ ಬಾಕ್ಸು. ಯಾವಾಗಲೂ ನೀವು ಬಾರ್ಡ್ರಲ್ಲಿ ಹಾಕುವ ಗಿಡಗಳನ್ನೆಲ್ಲ ಎತ್ತರವಾದ ಗಿಡಗಳನ್ನೇ ಹಾಕೊಳ್ಳಿ. ಅಲ್ಲಿ ನೇರಳೆ, ಅಲ್ಲಿಗೆ ಅಲ್ಲಿಗೆ ಆ ಮೂಲೆಗೆ ಒಂದು ನೇರಳೆ ಬರಲಿ ಅಲ್ಲಿ. ಈಗ ನಾವು ಅಲ್ಲೇನ್ ಮಾಡ್ದೋ, ಹಲಸಿನ ಗಿಡವನ್ನ ಅಲ್ಲಿ ಬಾಕ್ಸ್ ಮಾಡಿ ನಾಲ್ಕು ಮೂಲೆಗೆ ಹಾಕಿ ಮಧ್ಯಕ್ಕೊಂದು ಹಾಕೊಂಡು, ಇಲ್ಲಿ ನೇರಳೆ ಗಿಡವನ್ನ ಮೂಲೆ ಮೂಲೆಗೆ ಒಂದು ಹಾಕಿ ಮಧ್ಯಕ್ಕೊಂದು ಹಾಕಿದೀವಿ. ಅದರಿಂದ ಇದು ನೇರಳೆ ಬಾಕ್ಸ್ ಆಯ್ತು. ಈಗ ಹಲಸು ನೋಡಿ, ಆ ಎರಡು ನೇರಳೆ ಮಧ್ಯದಲ್ಲಿ ಒಂದು ಹಲಸು, ಅಲ್ಲಿ ಎರಡು ನೇರಳೆ ಮಧ್ಯದಲ್ಲಿ ಒಂದು ಹಲಸು.
ನೋಡಿ, ಅಲ್ಲಿ ಒಂದು ಹಲಸು, ಅದರ ಮಧ್ಯದಲ್ಲಿ ಒಂದು ಹಲಸು, ಇಲ್ಲಿ ಎರಡು ನೇರಳೆಯ ಮಧ್ಯದಲ್ಲಿ ಒಂದು ಹಲಸು, ಒಂದು ಹಲಸು, ಇಲ್ಲಿ ನೇರಳೆಯ ಮಧ್ಯದಲ್ಲಿ ಒಂದು ಹಲಸು. ಆಮೇಲೆ ಇಲ್ಲಿ ನಾಲ್ಕು ಮೂಲೆ ಕವರ್ ಆಯಿತು, ಬಾರ್ಡ್ರ್ ಕವರ್ ಆಯಿತು. ಇವಾಗ ಸೀಬೆ, ಸೀಬೆ ತಗೊಳ್ಳಿ, ಅಲ್ಲಿ ಅಲ್ಲೇ ಇರ್ಬೇಕು ಸೀಬೆ. ಹನ್ನೆರಡು ಅಡಿಗೆ ಒಂದು ಸೀಬೆ, ಅಲ್ಲಿ ಒಂದು ಸೀಬೆ, ಎರಡರ ಮಧ್ಯೆ ಸೀಬೆ, ಇಲ್ಲಿ ಎರಡರ ಮಧ್ಯೆ ಸೀಬೆ, ಅಲ್ಲಿ ಎರಡರ ಮಧ್ಯೆ ಸೀಬೆ. ಇನ್ನು ಬಾಕಿ ಇರೋ ಸೀಬೆ ತಗೊಂಡು ಬನ್ನಿ, ಹಂಗೆ ರೌಂಡ್ ಹಾಕೊಂಡು ಬನ್ನಿ. ಸೀಬೆ ಸೀಬೆ ಹಾಕಿ, ಸೀಬೆ ಹಾಕೊಂಡು ಹೋಗಿ, ಸೀಬೆ ಹಾಕಿ, ಅಲ್ಲಿಗೆ ಬನ್ನಿ, ಅಲ್ಲಿಗೆ ಬನ್ನಿ, ಅಲ್ಲಿ ಸೀಬೆ ಹಾಕಿ. ಸುತ್ತ ಸೀಬೆ ಬರ್ತದೆ, ಅಲ್ಲಿ ಸುತ್ತ ಸೀಬೆ ಅಲ್ಲಿ ಹಾಕೊಂಡು ಬಾಪ್ಪ. ಅಲ್ಲಿ ಎರಡರ ಮಧ್ಯೆ ಸೀಬೆ ಹಾಕಪ್ಪ. ಹಾಂ, ಅದೇ ಅಲ್ಲೇ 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 ಅಲ್ಲಿ ಅಲ್ಲಿ ಸೀಬೆ ಹಾಕು, ಇಲ್ಲಿ ಅಲ್ಲಿ ಸೀಬೆ ಹಾಕು, ಅಲ್ಲೊಂದು ಸೀಬೆ ಹಾಕು, ಅಲ್ಲೊಂದು ಸೀಬೆ ಹಾಕು, ಅಲ್ಲಿ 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 ಸೀಬೆ. ಇಲ್ಲಿ ನೋಡಿ, ಇಲ್ಲಿ ಎರಡರ ಮಧ್ಯೆ ಇಲ್ಲೊಂದು ಸೀಬೆ ಹಾಕಿ. ಇದೆಯಾ ಇನ್ನೂ ಸೀಬೆ? ನೋಡಿ, ಇಲ್ಲಿ ಎರಡರ ಮಧ್ಯೆ ಇಲ್ಲೊಂದು ಸೀಬೆ ಹಾಕಿ, ಒಂದು, ಇಲ್ಲಿ ಎರಡರ ಮಧ್ಯೆ ಒಂದು ಸೀಬೆ ಹಾಕಿ, ಇಲ್ಲಿ ಒಂದು ಎರಡರ ಮಧ್ಯೆ ಸೀಬೆ ಹಾಕಿ. ಆಮೇಲೆ ವಾಟರ್ ಆ್ಯಪಲ್ ತಗೊಳ್ಳಿಯಪ್ಪ, ಅಲ್ಲಿ ಎರಡರ ಮಧ್ಯ ಎಲ್ಲಿದೆ? ಅಲ್ಲಿ ಆ ಗಿಡ, ಆ ಗಿಡ ಮಧ್ಯದಲ್ಲಿ ಅಲ್ಲೊಂದು ಅಲ್ಲೊಂದು ವಾಟರ್ ಆ್ಯಪಲ್, ಇಲ್ಲೊಂದು ವಾಟರ್ ಆ್ಯಪಲ್, ಇಲ್ಲಿ ಸೀಬೆ ಅಲ್ಲ, ಎಲ್ಲಿ ಹಾಕ್ದಪ್ಪ? ಅಲ್ಲ ಹಾಕ್ದ, ಅಲ್ಲೊಂದು ಹಾಕು ಸೀಬೆ. ಹಾಂ, ವಾಟರ್ ಆ್ಯಪಲ್ ಅಲ್ಲ ಹಾಕ್ದ್ಯಾ? ಅಲ್ಲ ಹಾಕು ವಾಟರ್ ಆ್ಯಪಲ್ ಅಲ್ಲ, ಒಂದು ವಾಟರ್ ಆ್ಯಪಲ್ ಇಲ್ಲ ಹಾಕು. ಇನ್ನು ಬೇರೆ ಕಿತ್ಲೆ ಏನಿದೆಯೇನಪ್ಪ? ಹಾಕು, ಅಲ್ಲಿ ವಾಟರ್ ಹಾಕಿ. ಆಲ್ ಸ್ಪೈಸ ಅಲ್ಲಿ ಹಾಕಪ್ಪ, ಅಲ್ಲಿ ಅದು ಬಿಟ್ಟು ಹಾಕಪ್ಪ, ಅದು ಬಿಟ್ಟು ಹಾಕು. ಆ ಕಡೆ ಒಂದು ಅಲ್ಲೊಂದು ಲಾಸ್ಟ್ ಒಂದು ಹಾಕು. ಆಲ್ ಸ್ಪೈಸು, ಆಲ್ ಸ್ಪೈಸು ಅಲ್ಲೊಂದು ಹಾಕಪ್ಪ, ಅಲ್ಲಿ ಅಲ್ಲಿ ಅಲ್ಲೊಂದು ಹಾಕು. ಅದು ಬಿಟ್ಟು ಅಲ್ಲಿ ಮುಂದಕ್ಕೆ ಹಾಕು. ಚಕ್ಕೆನ ಲವಂಗ ಬರಲಿ. ಇನ್ಯಾವುದೇ ಅಲ್ಲಿ ಬೇರೆ ಗಿಡ ಹಾಕ್ತಿರೋದು ಅಲ್ಲಿ. ಹಾಂ, ಅಲ್ಲಿ ಅಲ್ಲಿ ಆಲ್ ಸ್ಪೈಸು ಅದ್ಯಾವ್ದಪ್ಪ? ಅಲ್ಲಿ ಹಾಕಪ್ಪ, ಅಲ್ಲಿ ಹಾಕಪ್ಪ. ಹಾಂ, ಇಲ್ಲ ಅಲ್ಲಿ ಹಾಕಪ್ಪ. ಅದು ಯಾವ್ದು ನೋಡು, ಅದೆರಡು ಸೀಬೆ ಒಂದು ಒಂದು ಅದೇ ಅಲ್ಲಿ ಹಾಕಪ್ಪ, ಅಲ್ಲಿ ಹಾಕಪ್ಪ. ಹಾಂ, ಅಲ್ಲೊಂದು ಹಾಕು. ಹಂಗೆ ಮುಂದಕ್ಕೆ ಬಾ, ಒಂದು ಲೈನ್ ಬಿಟ್ಟು ಒಂದು ಹಾಕು. ಹಾಕಿದ್ಯಾ? ಇಲ್ಲಿಗೆ ಬಾ, ಇಲ್ಲಿ ಹಾಕು.
ಅಲ್ಲಿ ಹಾಕು, ಮತ್ತೆ ಒಂದು ಅಲ್ಲಿ ಹಾಕು ಅಲ್ಲಿ. ಅದೇನಪ್ಪ? ಹಾಂ, ಲವಂಗ ಲವಂಗ ಎಲ್ಲ ಬಿಟ್ಟು ಬಿಟ್ಟು ನೋಡಿ ಹಾಕಪ್ಪ. ನೋಡಿ ಅಲ್ಲಿ ಆಲ್ ಸ್ಪೈಸ್ ಪಕ್ಕದಲ್ಲಿ ಅಲ್ಲೊಂದು ಲವಂಗ ಹಾಕು, ಅದು ಬಿಟ್ಟು ಅಲ್ಲೊಂದು ಲವಂಗ ಹಾಕು. ಅಲ್ಲಿ ಬಾರ್ಡ್ರಿಗೆ ಚೆರಿ ಹಾಕಿ. ಹಾಂ, ಅಲ್ಲೇ ಹಾಕ್ಬಿಡು. ಅಲ್ಲಿ ಹಾಕಿದ್ಯಾ? ಅಲ್ಲಿ ಹಾಕಿದರೆ ಅಲ್ಲಿ ಅಲ್ಲಿಗೆ ಹಾಕು. ಚೆರಿ ಹಾಕಪ್ಪ ಅಮ್ಮ, ಅದು ಸಪೋಟ ಅಲ್ಲೊಂದು ಹಾಕಪ್ಪ, ಅಲ್ಲೇ ಹಾಕು. ಇನ್ನೊಂದು ಅಲ್ಲಿ ಹಾಕು, ಇಲ್ಲ ಹಾಕಪ್ಪ. ನೋಡು ಅಲ್ಲಿ ಹಾಕು ಒಂದು, ಅಲ್ಲಿ ಅಲ್ಲೊಂದು ಸಪೋಟ ಹಾಕು, ಅಲ್ಲಿ ಹಾಕು. ಆಮೇಲೆ ನೋಡು ಅಲ್ಲಿ ಮೂಲೆಗೆ ಒಂದು ಹಾಕು, ಅಲ್ಲಿ ಬಾರ್ಡ್ರಲ್ಲಿ. ಇಲ್ಲ ನೋಡಿ ಇಲ್ಲಿ ಇಲ್ಲೇ ಹಾಕು, ಇಲ್ಲೇ ಹಾಕು, ಇಲ್ಲಿ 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 ಹಾಕು ಸಪೋಟ. ಹಾಂ, ಆಪಲ್ಲು ಆಪಲ್ ಬರೋ ಇಲ್ಲೊಂದು ಗ್ಯಾಪಲ್ಲಿ ಒಂದು ಹಾಕು, ಚಿಕ್ಕ ಗಿಡ ಅದು. ಹ್ಞೂ, ಅದೊಂದು ಹಾಕು. ಇನ್ನು ಅಲ್ಲಿ ಅಲ್ಲಿ ಮೂಲೆಗೆ ಒಂದು ಹಾಕು. ನೋಡಲ್ಲ ಅಲ್ಲೊಂದು ಹಾಕು. ಹಾಂ, ಸ್ಟಾರ್ ಫ್ರೂಟಾ? ಹಾಂ, ತಗೊಂಡು ಬನ್ನಿ. ಸ್ಟಾರ್ ಫ್ರೂಟ್ ಈ ಲೆವೆಲ್ಗೆ ಬಂದಿದೆ, ಶುರು ಮಾಡಿದ್ದೀವಿ ಇಲ್ಲಿ. ಅದು ನೇರಳೆ ಗಿಡ ಆ ಕಡೆ ಎಲ್ಲ.
ತುಂಬಾ ಬ್ಯೂಟಿಫುಲ್ ಆಗಿ ಬಂದಿದೆ.
ಹ್ಞೂ, ಅದು ದಿನದಿಂದ ದಿನಕ್ಕೆ ಹೋದಂಗೆ ಹೋದಂಗೆ ಬದಲಾವಣೆ ಕಾಣ್ತಾ ಹೋಗ್ತದೆ, ಬದಲಾವಣೆ ಕಾಣ್ತಾ.
ಹೌದು ಹೌದು, ವಾರ ವಾರಕ್ಕೂ ಗೊತ್ತಾಗ್ತಾ ಇದೆ ನನಗೆ.
ಹೌದೌದು. ಅವರು ಏನು ಮಾಡ್ತಾರೆ ಅಂದರೆ ಡ್ರೋನದಲ್ಲೇ ತೆಗೆದು ಒಂದೊಂದು ವಾರಕ್ಕೆ ಒಂದೊಂದು ಪಿಕ್ಚರ್ ತೆಗೆದಿದ್ದಾರೆ ಬೇರೆ ಬೇರೆ. ಗಿಡ ನೆಟ್ಟು ಮಾರನೇ ದಿನ ಮಳೆ.
ಹೌದು ಹೌದು.
ಇಲ್ಲಿ ಒಂದೇ ಅಲ್ಲ, ಆ ದೂರದಲ್ಲಿ ನಾವು ಹನುಮಂತರಾಜ್ ಅವ್ರನ್ನವರು ತೋಟ ಮಾಡಿದ್ವು, ಅಲ್ಲೂ ಮಳೆನೇ ಇರಲಿಲ್ಲ. ಆ ನಟ್ಟಿದ ದಿನ ಏನಾಯ್ತು ಅಂದರೆ ನಟ್ಬಿಟ್ಟು ದಡ ಹತ್ತಿದ್ದೀವಿ, ಅವ್ರಿಗೆ ಅರ್ಧ ಗಂಟೆ ಅವ್ರ ಕಾರಿಂದ ಇಳಿಯೋಕ್ಕಾಗಿಲ್ಲ. ಮತ್ತೆ ನಮ್ಮ ಸಾಮಾನುಗಳೆಲ್ಲ ನೀರಲ್ಲಿ ತುಂಬೋಗಿ ಇಡೀ ಜಮೀನು ನೀರಾಗೋಗಿತ್ತು. ತ್ರೀ ಡೇಸ್ ಇಲ್ಲಿ ಮಳೆ ಬಿದ್ರೂ ಈ ಥರ ನೀರು ನಿಲ್ಲಲ್ಲ, ಮತ್ತೆ ಎಲ್ಲ ನೀರು ಕುಡ್ಕೊಳ್ಳೋದು ನೀರು.
ಓಕೆ
ಇದೆ ಇದನ್ನ ನೋಡೇ ನಾವು ಹೇಳೋದು ಭೂಮಿಲಿ ಆರ್ಗಾನಿಕ್ ಕಾರ್ಬನ್ ಇಲ್ಲ ಅಂತ.
ಓಕೆ, ಬರೀ ಇಷ್ಟು ಮಾತ್ರ ಇಲ್ಲ.
ಆಮೇಲೆ ಅದು ಇಲ್ಲ ಇಲ್ಲ ಅದೀಗ ಅಲ್ಲೂ ಇಲ್ಲ ಪ್ರಾಬ್ಲಮ್ಮು, ಇಲ್ಲಿ ಬಂದು ನಿಂತ್ಕೊಂಡಿದೆ ಅಷ್ಟೇ.
Okay okay okay,
ಇದೆಲ್ಲ ಗಿಡಗಳೆಲ್ಲ ಬಂದಮೇಲೆ ನಿಮ್ಗೆ ಇದು ಆಮೇಲೆ ಕಾಣಿಸೋದು ಎಲ್ಲ ಹೀರ್ಕೊಳುತ್ತೆ.
this will not be.
ಪ್ರತಿಯೊಂದು ಇದನ್ನು ಬೇರನ್ನು ಒಳಗಡೆ ಹೋಗಿ ಗಿಡ ರೀಚಾರ್ಜ್ ಆಗೋಕ್ಕೆ ಅನುಕೂಲ ಆಗುತ್ತೆ. ಈ ಕ್ಯಾಮರಾಕ್ಕೆ ನಾವು ಈಗ ಕ್ಯಾಮರಾ ಏನಾಗಿದೆ ಅಂದರೆ ಬಹುತೇಕ ಜನ ಹೊಸದಾಗಿ, ನಾನು ತುಂಬ ಸರಿ ಹೇಳ್ತೀನಿ, ಯಾವ್ದಾದ್ರು ಊರಲ್ಲಿ ಹೊಸದಾಗಿ ತಂತಿ ಹಾಕಿ ಕಾಂಪೌಂಡ್ ಹಾಕಿ ತೋಟ ಮಾಡ್ತಾ ಇದ್ದಾರೆ ಅಂದರೆ ಅವ್ರು ಬೆಂಗಳೂರು ಮೈಸೂರಿನವರೇ ಬಂದಿರ್ತಾರೆ ಅಂತ. ನಮ್ಮ ಹಳ್ಳಿ ಜನ ಯಾರೂ ಅದಕ್ಕೆಲ್ಲ ಗಮನ ಕೊಡಲ್ಲ. ಅವ್ರು ಯಾವುದು ಗಮನ ಕೊಡ್ತಾರೆ ಅಂತ ಹೇಳಿದ್ರೆ, ಸಿಟಿಯಿಂದ ಬಂದು ಯಾರು ತೋಟ ಮಾಡ್ತಾರೋ ಅವ್ರಿಗೆ ತೊಂದರೆ ಕೊಡೋಕೆ ಮುಂದೆ ಹೋಗ್ತಾರೆ ವಿನಃ ಅವ್ರಿಗೆ ಸಹಾಯ ಮಾಡೋರು ಯಾರೂ ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ಇವಾಗ ಇದು ಒಂದು ಕ್ಯಾಮರಾವನ್ನು ಅನಿವಾರ್ಯ ಕಾರಣದಿಂದ ಹಾಕ್ಬೇಕಾಯ್ತು. ಯಾಕೆ ಇಲ್ಲಿ ಕ್ಯಾಮರಾ ಹಾಕುವಂಥ ಅನಿವಾರ್ಯತೆ ಬಂತು ಅಂದರೆ, ನಾನು ಬಹುತೇಕ ಎಲ್ಲರೂ ಕರೆಂಟಿಗೆ ಕೇಬಲ್ ತಗೊಳ್ಳುವಾಗ ಅದನ್ನ ಮೇಲೇ ಬರೋಕ್ಕೆ ನಾನು ಹೇಳೋದು, ಕೆಳಗಡೆ ಯಾರೂ ಕೇಬಲ್ ಹಾಕಬೇಡಿ ಅಂತ ಹೇಳೋದು. ಅವ್ರಿಗೆ ಆ ಥರ ಕೆಳಗಡೆ ಹಾಕ್ಬೇಡಿ ಮೇಲೆ ಹಾಕಿ ಅಂದಾಗ ಇಲ್ಲಿ ಕೆ ಜಿ ಎಫ್ ತೋಟದಲ್ಲಿ ಒಂದು ಎರಡು ಸರಿ ಕೇಬಲ್ ಕದ್ದಿದ್ದಾರೆ.
ಆ ಕದ್ದಿರೋ ಕೇಬಲಲ್ಲಿ ಅವ್ರಿಗೆ ಏನೋ ಒಂದು ನೂರು ರೂಪಾಯಿ ಸಿಕ್ಕಿದೆಯೋ ಇನ್ನೂರು ರೂಪಾಯಿ ಸಿಕ್ಕಿದೆಯೋ ಅದು ಬೇರೆ ವಿಷಯ. ಆದರೆ ಆ ಥರದ ಕಳ್ಳತನವನ್ನು ತಪ್ಪಿಸೋಕ್ಕೆ ಮತ್ತು ನಿಮ್ಮ ತೋಟಕ್ಕೆ ಒಂದು ಸೆಕ್ಯೂರಿಟಿ ಮಾಡ್ಕೊಳ್ಬೇಕಾದ್ರೆ ನೀವು ಕ್ಯಾಮರಾ ಹಾಕೊಳ್ಳೋದು ಭಾಳ ಮುಖ್ಯ. ಅದ್ರಲ್ಲಿ ನೋಡಿ, ಈ ಜಾಗದಲ್ಲಿ ಫುಲ್ ಸೆಂಟರ್ ಪಾಯಿಂಟಲ್ಲಿ ಜಾಗದಲ್ಲಿ ನಿಮಗೆ ಇಲ್ಲಿ ಕ್ಯಾಮರಾ ಹಾಕೊಂಡಾಗ ಇದೊಂದು ಭಾಳ ಚೆನ್ನಾಗಿ ವ್ಯವಸ್ಥಿತವಾಗಿ ಮಾಡಿದ್ದಾರೆ ನೋಡಿ. ಪೋಲ್ಸ್ ಮಾಡ್ಬೇಕಾದ್ರೆ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ಇದು ಒಂದು ಆರು ಅಂಗ್ಲ, ಐದರಿಂದ ಆರು ಅಂಗ್ಲ ಇಲ್ಲಿ ಭೂಮಿಗೆ ಹೋಗೋ ಥರ ಇರಬೇಕು. ಆಮೇಲೆ ಅದು ಮೇಲೆ ಬರ್ತಾ ಬರ್ತಾ ಏನಿರಬೇಕು, ಅದು ಸ್ವಲ್ಪ ಸಪೂರ ಆಗಬೇಕು. ಅಂದರೆ ಒಂದು ನಾಲ್ಕು ಅಂಗ್ಲಕ್ಕೆ ಬರ್ತದೆ. ಈ ನಾಲ್ಕು ಅಂಗ್ಲದಿಂದ ಏನಾಗಿದೆ, ಮುಂದಕ್ಕೆ ಬಂದಾಗ ಎರಡೂವರೆ ಅಂಗ್ಲ ಬರ್ತದೆ. ಆ ಎರಡೂವರೆ ಅಂಗ್ಲ ಬಂದು ಕೊನೆಗೆ ಬಂದಾಗ ಎರಡು ಅಂಗ್ಲದಲ್ಲಿ ಇರ್ತದೆ. ನಾವು ಸಾಧಾರಣ ಕ್ಯಾಮರಾವನ್ನು ಹಾಕಿದಾಗ ಕೆಲವರೆಲ್ಲ ಏನು ಮಾಡ್ತಾರೆ ಅಂತಂದರೆ ಅದನ್ನೂ ಸಮೇತ ಮುಚ್ಚಿ ಕಿತ್ತು ಕೆಲಸ ಮಾಡೋರು ತುಂಬ ಜನ ಇರ್ತಾರೆ. ಅದಕ್ಕೆ ಅವ್ರು ಏನು ಮಾಡಿದ್ದಾರೆ ಅಂದರೆ ಇಲ್ಲಿಂದ ಇಲ್ಲಿವರೆಗೆ ಯಾವುದೇ ಒಂದು ಸಪೋರ್ಟ್ ಹಾಕಿಲ್ಲ. ಅವ್ರು ಏನು ಮಾಡ್ತಾರೆ ಅಂದರೆ ಕಳ್ಳ ಬರುವಾಗ ಬರಿಗೈಲಿ ಬರ್ತಾನೆ ಯಾವಾಗಲೂ, ಅವನು ಏಣಿ ತಗೊಂಡು ಬರಲ್ಲ. ನಮ್ಮ ಕೆಲಸಕ್ಕೆ ಇಲ್ಲಿ ನಮ್ಗೇನಾದ್ರು ಬೇಕು ಅಂದಾಗ ನಾವು ಇಲ್ಲಿಂದ ಇಲ್ಲಿಗೆ ಇಷ್ಟು ಎತ್ತರಕ್ಕೆ ನಾವು ಒಂದು ಏಣಿಯನ್ನು ಹಾಕ್ಕೊಳ್ಬೋದು. ಆಮೇಲೆ ಇಲ್ಲೊಂದು ಸ್ಟೆಪ್ ಮಾಡಿದ್ದಾರೆ ನೋಡಿ, ಒಂದು ಸಿಂಪಲ್ ಆಗಿ ಒಂದು ಸ್ಟೆಪ್ ಇದೆ. ಅದೇ ರೀತಿ ಇನ್ನೊಂದು ಸ್ಟೆಪ್ ಇಲ್ಲಿದೆ. ಆಮೇಲೆ ಇಲ್ಲಿ ಮೇಲೆ ಹೋಗ್ಬೇಕಂದ್ರೆ ನೋಡಿ ಅವ್ರು ಏನು ಮಾಡಿದ್ದಾರೆ, ಇಲ್ಲೊಂದು ಹೋಲ್ಸ್ ಹಾಕೊಂಡಿದ್ದಾರೆ. ಇದು ತುಂಬ ಒಂದು ಒಳ್ಳೆ ಐಡಿಯಾ ಇದು. ಈ ಥರ ಒಂದು ಹೋಲ್ಸ್ ಹಾಕೊಂಡು ಕೆಲಸ ಮಾಡೋರು ಮಾತ್ರ ಅದಕ್ಕೆ ಹೋಲ್ಸ್ ಹಾಕೊಂಡು ಅದು ಮುಂದಕ್ಕೆ ಸ್ಟೆಪ್ ಹಾಕೊಂಡು ಹೋಗ್ಬೋದು. ಕೆಲಸ ಮುಗಿದ ಮೇಲೆ ಅವರು ವಾಪಸ್ಸು ಇಟ್ಕೊಳ್ಬೋದು. ಆಮೇಲೆ ಇಲ್ಲಿ ಕ್ಯಾಮರಾ ಇಲ್ಲಿ ಮೇಲೆ ಫಿಟ್ ಆಗುತ್ತೆ. ಯಾಕೆಂದರೆ ನಮ್ಮ ತೋಟಕ್ಕೆಲ್ಲ ಈ ಹೈಟೇ ಇರಬೇಕು. ಇವಾಗ ಇದು ಎಷ್ಟು ಅಡಿ ಇದೆಯಪ್ಪ ಇದೀಗ? ಹಾಂ, ಟ್ವೆಂಟಿ ಸೆವೆನ್ ಫೀಟ್ ಇದೆ. ಯಾಕೆಂತಂದರೆ ನಮ್ಮ ಅಗಸೆ ಗ್ಲಿಸಿಡಿಯ ನುಗ್ಗೆ ನಿಮ್ಗೆ ಗೊತ್ತಿದೆ, ಒಂದು ವರ್ಷದಲ್ಲಿ ಇಪ್ಪತ್ನಾಲ್ಕು ಅಡಿ ಬರುತ್ತೆ. ಆ ಇಪ್ಪತ್ನಾಲ್ಕು ಅಡಿಗಿಂತ ಮೇಲೆ ಕ್ಯಾಮರಾ ಇದ್ರೇ ನಮ್ದೆಲ್ಲ ಕವರ್ ಆಗೋದು. ಇನ್ನು ಕೆಲವರೆಲ್ಲ ಐದು ಅಡಿ ಹತ್ತು ಅಡಿಗೆ ನೀವು ಕ್ಯಾಮರಾ ಹಾಕಿ ತುಂಬ ಜನ ಏನು ಮಾಡಿದ್ದೀರಿ ಅಂದರೆ ಬರೀ ಗಿಡಗಳು ಕಾಣಿಸ್ತದೆ, ಮೇಲೆ ಯಾರು ಬರ್ತಾರೆ ಹೋಗ್ತಾರೆ ಗೊತ್ತಾಗಲ್ಲ. ಈ ಮೆಥಡ್ ತುಂಬ ಒಳ್ಳೆಯದು. ಈ ಇಪ್ಪತ್ನಾಲ್ಕು ಅಡಿ ಹೈಟಲ್ಲಿದ್ದರೆ ನಮಗೆ ಸುತ್ತ ತೋಟವನ್ನು ಕವರ್ ಮಾಡ್ಕೊಳ್ಳೋಕೆ ಅನುಕೂಲ ಆಗುತ್ತದೆ. ವಿಶೇಷವಾಗಿ ನೀವು ಹಾಕ್ಬೇಕಾದ್ರೆ ಏನು ಮಾಡ್ಬೇಕಂದ್ರೆ ಬೋರ್ ಪಕ್ಕದಲ್ಲೇ ಹಾಕಬೇಕು. ಯಾಕೆಂದರೆ ಕಳ್ಳರು ಬರೋದೇ ಫಸ್ಟು ಈ ಬೋರ್ ಪಕ್ಕದಲ್ಲಿ ಇದು ಬಿಚ್ಚಕ್ಕೆ, ಮೋಟ್ರ್ ಬಿಚ್ಚಕ್ಕೆ ಅಥವಾ ಕೇಬಲ್ ಬಿಚ್ಚಕ್ಕೆ ಬರ್ತಾರೆ. ಮತ್ತು ಇದು ಆಲ್ಮೋಸ್ಟ್ ಎಲ್ಲ ಕಡೆಯೂ ಇದು ಕವರ್ ಆಗುತ್ತೆ. ಕ್ಯಾಮರಾ ಹಾಕೊಳ್ಳೋದು ತುಂಬ ತುಂಬ ಒಳ್ಳೆಯದು. ಹದಿನೈದು ಇಪ್ಪತ್ತು ದಿನಕ್ಕೆ ಇಷ್ಟು ಬದಲಾವಣೆ ಆಗಿದೆ. ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಇನ್ನೊಂದು ಒಳ್ಳೆ ಬದಲಾವಣೆ ನೋಡ್ಬೋದು.
ಡೌಟೇ ಇಲ್ಲ, ಹಂಡ್ರೆಡ್ ಪರ್ಸೆಂಟ್.
ಭಾಳ ಒಂದು ಅದ್ಭುತವಾದ ಜಾಗ ಇದು. ತುಂಬ ಕಡೆ ನೋಡಿ ಒಂದು ರೆಕಾರ್ಡ್ ಆಗ್ತದೆ ಇದು. ಇದು ಎಲ್ಲ ಕಡೆನೂ ಒಂದು ರೆಕಾರ್ಡ್ ಆಗುತ್ತೆ.
ನ್ಯಾಚುರಲ್ ಆಗಿ ಇಟ್ಕೋಬೇಕಂತ.
ಹೌದು, ಓಕೆ, ನಮಸ್ತೆ.
Okay, thank you sir, thank you.